ಆಗಸ್ಟ್ 9ರಿಂದ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಶ್ರೀ ಪೆರಂಬೂರಿನಿಂದ ಚಾಲನೆ. ಆಗಸ್ಟ್ 19ನೇ ನವದೆಹಲಿಗೆ ತಲುಪಲಿದೆ. ಆಗಸ್ಟ್ 10ರಂದು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಕೆಪಿಸಿಸಿಗೆ ಆಗಮಿಸಲಿದೆ. ಬೆಂಗಳೂರು: ಕೆಪಿಸಿಸಿ ಭಾರತ್ ಜೋಡೋ ಸಭಾಂಗಣದಲ್ಲಿ ರಾಜೀವ್ ಗಾಂಧಿ ಯಾತ್ರಾ ಸಮಿತಿ ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧೀಜಿರವರ ಜನ್ಮದಿನದ ಪ್ರಯುಕ್ತ ಆಗಸ್ಟ್ 9ರಿಂದ ಶ್ರೀ ಪೆರಂಬದೂರಿನಿಂದ ಆರಂಭವಾಗಿ 19ನೇ ಆಗಸ್ಟ್ 19ರಂದು ನವದೆಹಲಿಯಲ್ಲಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಸಮಾರೋಪಗೊಳ್ಳಲಿದೆ. ಇದರ ಕುರಿತು ಮಾಧ್ಯಮಗೋಷ್ಠಿ ಏರ್ಪಡಿಸಲಾಗಿತ್ತು. ರಾಜೀವ್ ಗಾಂಧೀಜಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್.ದೊರೈರವರು, ಉಪಾಧ್ಯಕ್ಷರಾದ ಅಯ್ಯರ್, ಉಪಾಧ್ಯಕ್ಷರಾದ ರಾಜಣ್ಣ, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸಪ್ಪರವರು.
ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಇದೇ 9ನೇ ತಾರೀಕು ಚಾಲನೆ ನೀಡ್ತಾ ಇದ್ದೀರಾ, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ 33ನೇ ವರ್ಷದ್ದು ಶ್ರೀ ಪೆರಂಬದೂರು, ರಾಜೀವ್ ಗಾಂಧಿ ಬಾಂಬ್ ಬ್ಲಾಸ್ಟ್ ಎಲ್ಲ ಇದೆ, ಅಲ್ಲಿಂದ ಸ್ಟಾರ್ಟ್ ಮಾಡಿ ಕರ್ನಾಟಕ ಕೆಪಿಸಿಸಿಗೆ ಬಂದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ.ಕೆ. ಸಾಹೇಬರು ರಿಸೀವ್ ಮಾಡ್ಕೊಂಡು ನಮ್ಮನ್ನು ಇಲ್ಲಿಂದ ಕಳಿಸ್ಕೊಡ್ತಾರೆ. ಇಲ್ಲಿಂದ ನಾವು ಚಿತ್ರದುರ್ಗ ಹೋಗಿ, ಚಿತ್ರದುರ್ಗದಿಂದ ರಾಯಚೂರು, ಗುಲ್ಬರ್ಗ, ಹೈದ್ರಾಬಾದು, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಹರಿಯಾಣ, ನ್ಯೂ ಡೆಲ್ಲಿ ಹೋಗ್ತೀವಿ. ನ್ಯೂ ಡೆಲ್ಲಿಯಲ್ಲಿ ಹೋಗಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ರಿಸೀವ್ ಮಾಡ್ಕೊತಾರೆ, ನಮ್ಮ ಸೋನಿಯಾ ಮೇಡಮ್ ರಿಸೀವ್ ಮಾಡ್ಕೊತಾರೆ ಮತ್ತು ವೀರಭೂಮಿಯಲ್ಲಿಟ್ಟು ಪ್ರೇಯರ್ ಮೀಟ್ ಮಾಡಿ ಬರ್ತೀವಿ.
ದಿವಂಗತ ರಾಜೀವ್ ಗಾಂಧಿಯವರು ಬಾಂಬ್ ಬ್ಲಾಸ್ಟಲ್ಲಿ ಶ್ರೀಪೆರಂಬತ್ತೂರಲ್ಲಿ 21ನೇ ತಾರೀಕು ಮೇ ತಿಂಗಳು ತೀರೋದ್ರು 91ರಲ್ಲಿ. ಅವ್ರು ತೀರೋದ್ಮೇಲೆ ನಾವು ಈ ಜ್ಯೋತಿ ಯಾತ್ರೆ ಯಾತಕ್ಕೋಸ್ಕರ ತೊಗೊಳ್ಬೇಕು, ಯಾರು ತೊಗೊಳಕ್ಕೆ ಕೇಳಿದ್ರು ಅಂತ ಇಲ್ಲ. ಕೆಪಿಸಿಸಿ ಆದರ್ಶ ಮೇಲೆ ತೊಗೊಳ್ತಾ ಇದ್ದೀವಿ ನಾವು ಇದನ್ನು. ಇದನ್ನು ತೊಗೊಂಡೋಗೋದು ಏನಂತ ಹೇಳಿದ್ರೆ, ನಾವು ಪೊಲೀಸ್ಗೆ ಅವೇರ್ನೆಸ್ ಬೇಕು. ನಮ್ಮ ಮನೆ ಪಕ್ಕದಲ್ಲಿ ಯಾರಿದ್ದಾರೆ ಯಾರಿಗೂ ಗೊತ್ತಿರಲ್ಲ, ಅವ್ರು ಏನು ಮಾಡ್ತಾರೆ ಗೊತ್ತಿರಲ್ಲ. ಟೆರರಿಸಮಲ್ಲಿ ಉಗ್ರಗಾಮಿಗಳಾಗ್ತಾ ಇರ್ತಾರೆ, ಭಯೋತ್ಪಾದನೆ ನಡೀತಾ ಇದೆ. ಅದು ನಡಿಬಾರ್ದು ಉದ್ದೇಶದಲ್ಲಿ ಇದನ್ನು ತೊಗೊಂಡು ಹೋಗ್ತಾ ಇರ್ತೀವಿ. ಈ ಜ್ಯೋತಿ ಯಾತ್ರೆಗೆ ಎಸ್.ಎಸ್. ಪ್ರಕಾಶಂ ಅವ್ರ ನೇತೃತ್ವದಲ್ಲಿ ಹೋಗ್ತಾ ಇದ್ದಿದ್ದು, ಇವಾಗ ಎಸ್.ಎಸ್. ಪ್ರಕಾಶಂ ತೀರೋದ ಮೇಲೆ ದೊರೆಯವರು ಇದನ್ನು ಚೇರ್ಮನ್ ಆಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ವೈಸ್ ಪ್ರೆಸಿಡೆಂಟ್ ಆಗಿ ರಾಜಣ್ಣ ಅವರಿದ್ದಾರೆ, ಇಲ್ಲಿ ಶ್ರೀನಿವಾಸಪ್ಪ ಇದ್ದಾರೆ. ನಾವೆಲ್ಲ ಯಾತಕ್ಕೋಸ್ಕರ ಮಾಡ್ತೀವಿ ಅಂತ ಹೇಳಿದ್ರೆ, ಶ್ರೀಪೆರಂಬುತ್ತೂರಿಂದ ಈ ಜ್ಯೋತಿ Quit India Movement Day, Quit India Movement Day, ನಾವು ಕ್ವಿಟ್ ಟೆರರಿಸಮ್ ಅಂತ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಈ ದೇಶದಲ್ಲಿ ಉಗ್ರಗಾಮಿಗಳಿರಬಾರ್ದು, ಈ ದೇಶದಲ್ಲಿ ಭಯೋತ್ಪಾದನೆ ನಡಿಬಾರ್ದು. 9 ಸ್ಟೇಟ್ ಹೋಗ್ತಾ ಇರ್ತೀವಿ. 9 ಸ್ಟೇಟ್ ಹೋಗಿ ಅಲ್ಲಿಂದ ವೀರಭೂಮಿಲಿ ತೊಗೊಂಡೋಗಿ ಈ ಜ್ಯೋತಿನ ಇಟ್ಬಿಟ್ಟು ಈ ದೇಶಕ್ಕೋಸ್ಕರ ಪ್ರಾಣವನ್ನು ಕೊಡೋಕ್ಕೆ ನಾವು ಸಿದ್ಧವಾಗಿರ್ತೀವಿ. ಈ ದೇಶವನ್ನು ಕಾಪಾಡೋಕ್ಕೆ ಯುವಕರಿಗೆ 18 ವಯಸ್ಸಲ್ಲಿ ಮತದಾನ ಮಾಡುವ ಹಕ್ಕನ್ನು ಕೊಟ್ಟಿದ್ದು ರಾಜೀವ್ ಗಾಂಧಿಯವರು. ಇವತ್ತು ಕಂಪ್ಯೂಟರ್ ನೋಡಿದ್ರೆ ಎಲ್ಲ ರಾಜೀವ್ ಗಾಂಧಿ, ಮೊಬೈಲ್ ಫೋನ್ ಮುಟ್ಟಿದ್ರೆ ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ ಅಂತ ಯಾವ್ದು ನೋಡಿದ್ರು ರಾಜೀವ್ ಗಾಂಧಿ ಹೆಸರೇ ಇರಬೇಕೇ ಹೊತ್ತು ಬೇರೆ ಯಾವುದೂ ಇಲ್ಲ. ಈ ದೇಶದಲ್ಲಿ ಇದೆಲ್ಲ ಬರುವಾಗ ನಿಮಗೆಲ್ಲ ಗೊತ್ತಿದೆ, ರಾಜೀವ್ ಗಾಂಧಿ ಇದನ್ನ ತೊಗೊಂಡು ಬರುವಾಗ ಬೇಡ ಅಂತ ಅಪೋಸ್ ಮಾಡಿದವರು ಇದ್ದಾರೆ ತುಂಬ. ಅಪೋಸ್ ಮಾಡಿದ್ರು ಇದನ್ನ ರಾಜೀವ್ ಗಾಂಧಿ ಅವರು ಮಾಡಿದ್ದನ್ನ ಯಾರು ಮರೆಯೋಕ್ಕಾಗಲ್ಲ.
ಯಾಕಂತ ಹೇಳಿದ್ರೆ ತಂತ್ರಜ್ಞಾನ ಬಂದಿ ಅಂತ ಹೇಳಿದ್ರೆ ಇವತ್ತು ರಾಜೀವ್ ಗಾಂಧಿಯಿಂದ ಬಂದಿದೆ. ಆ ರಾಜೀವ್ ಗಾಂಧಿ ಹೆಸರಲ್ಲಿ 33 ವರ್ಷದಿಂದ, ಕಳೆದ 33 ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಮಾಡಬೇಕಂತ ಹೇಳಿದ್ರೆ ಉದ್ದೇಶ ಏನಂತ ಹೇಳಿದ್ರೆ ಅವೇರ್ನೆಸ್ ಪ್ರೋಗ್ರಾಮ್ ಎಲ್ರಿಗೂ ತಿಳಿಸ್ಬೇಕು. ಇದು ದೇಶದಲ್ಲಿ ಉಗ್ರಗಾಮಿಗಳಿರಬಾರ್ದು, ಈ ದೇಶದಲ್ಲಿ ಭಯೋತ್ಪಾದನೆ ನಡಿಬಾರ್ದು, ಈ ದೇಶಕ್ಕೋಸ್ಕರ ಪ್ರಾಣವನ್ನು ಕೊಟ್ಟಿದ್ದು ನಮ್ಮ ರಾಜೀವ್ ಗಾಂಧಿ ಅವರು. ದಿವಂಗತ ರಾಜೀವ್ ಗಾಂಧಿ ಅವರು ಪ್ರಧಾನಿ ಆಗಿದ್ರೂ ಈ ದೇಶದಲ್ಲಿ ಜನರ ಪರವಾಗಿ ಇದ್ದ ಸರ್ಕಾರ ಇತ್ತು. ಆ ಸರ್ಕಾರದಲ್ಲಿ ಅವರು ಮಾಡಿಕೊಟ್ಟ ಕೊಡುಗೆಗಳು ಎಷ್ಟೋ ಇದೆ, ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಮಹಿಳೆಯರಿಗೆ 50% ಬಂದಿದೆ ಅಂತ ಹೇಳಿದ್ರೆ ಅದು ರಾಜೀವ್ ಗಾಂಧಿ ಕೊಟ್ಟಿದ್ದು. ಇದೆಲ್ಲ ಕೊಟ್ಟಿದ್ದು ರಾಜೀವ್ ಗಾಂಧಿ ಅವರ ಹೆಸರಲ್ಲಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ನಾವು ಕಳೆದ 33 ವರ್ಷದಿಂದ ನಡ್ಕೊಂಡು ಬರ್ತಾ ಇದ್ದೀವಿ. ಇವಾಗೂ 9ನೇ ತಾರೀಕು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ದಿವಸ ಶ್ರೀಪೆರಂಬುದೂರಿಂದ ಹೊರಟು ನಾವು ತಮಿಳುನಾಡಲ್ಲಿ ಬಂದು ಕರ್ನಾಟಕದಲ್ಲಿ 4 ದಿವಸ ಹೋಗಿ, ಕರ್ನಾಟಕದಿಂದ 9 ಸ್ಟೇಟಿಗೆ ಹೋಗಿ ನಾವು ಈ ಜ್ಯೋತಿ ಯಾತ್ರೆನ ವೀರಭೂಮಿಯಲ್ಲಿ ಸಮರ್ಪಣೆ ಮಾಡ್ತೀವಿ.
ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಮಾಡ್ತಿರೋದು ಈ ಟೆರರಿಸ್ಟ್ ಭಾರತ ದೇಶ ಶಾಂತಿಪ್ರಿಯ ದೇಶ, ಅದರಲ್ಲಿ ಈ ಥರ ಕೃತ್ಯ ಆಗಿ ಒಬ್ಬ ಲೀಡ್ರನ್ನ ಕಳ್ಕೊಂಡ್ವಿ. ನಮ್ಮ ದೇಶ ಬದುಕಿದ್ದಿದ್ರೆ ಇವತ್ತು ನಮ್ಮ ದೇಶನ ಭಾಳ ಉನ್ನತ ಸ್ಥಾನಕ್ಕಿದ್ರು. ಕಂಪ್ಯೂಟರ್ ಬಂದಿದ್ದು, ಇನ್ನೊಂದು ಬಂದಿದ್ದು ರಾಜೀವ್ ಗಾಂಧಿ ಕಾಲದಲ್ಲಿ. ಅವರು ಬಾಂಬ್ ಬ್ಲಾಸ್ಟ್ ಮಾಡಿ ಸಾಯಿಸಿದ್ದು ದೇಶನೇ ಹಿನ್ನಡೆ ಆಯಿತು. ಅವ್ರು ಬದುಕಿದ್ದಿದ್ರೆ ಎಷ್ಟೋ ದೇಶ ಇಂಪ್ರೂವ್ ಆಗ್ತೈತೆ ನಮ್ಮ ಭಾರತ ದೇಶ. ಆ ಅವೇರ್ನೆಸ್ ಮತ್ತೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಜ್ಯೋತಿ ಯಾತ್ರೆ ಅಲ್ಲಿಂದ ತೊಗೊಂಡು ಶ್ರೀ ಪೆರಂಬೂರು ಚೆನ್ನೈನಿಂದ ತಗೊಂಡು ಡೆಲ್ಲಿವರೆಗೂ ಹೋಗ್ತಾ ಇದ್ದೀವಿ ಅಂದರೆ ಅವೇರ್ನೆಸ್ ಮತ್ತು ಇಂಥ ಕೃತ್ಯಗಳು ಆಗಬಾರ್ದು, ನಮ್ಮ ದೇಶ ಚೆನ್ನಾಗಿ ಆಗಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ನಾವೆಲ್ಲ ಸೇರಿಕೊಂಡು ಈ ಜ್ಯೋತಿ ಯಾತ್ರೆನ ಅವರ ಜೀವ ಇದುವರೆಗೂ ಇನ್ನೂ ಇದೆ ಅಂತ ತಿಳ್ಕೊಂಡು ನಮ್ಮ ಶಾಂತಿ ಆಗಲಿ, ಅವರ ಆಶೀರ್ವಾದ ಇರ್ತುತ್ತೆ ಅಂತ ಹೇಳ್ಬಿಟ್ಟು ಆ ಜ್ಯೋತಿ ಯಾತ್ರೆಯನ್ನು ತೊಗೊಂಡು ಅವೇರ್ನೆಸ್ ಕೊಡಲಿ ಅಂತ ದೇಶ ಸುತ್ತು ದೇಶ ಕಡೆ ಎಲ್ಲ ಹೋಗ್ತಾ ಇದ್ದೀವಿ.
ಕಾರ್ಯಕ್ರಮನ ಪೆರಂಬೂರಿನಲ್ಲಿ TPCC ಅಧ್ಯಕ್ಷರಂತ ಅವರು ಬಂದಿದ್ದನ್ನು ಇನಾಗ್ರೇಷನ್ ಮಾಡ್ತಾರೆ. ನಮ್ಮ ಬೆಂಗಳೂರಿನ ನಮ್ಮ DK Suresh ಸರ್ನ್ನು ಅಲ್ಲಿ ನಮಗೆ ಇನಾಗ್ರೇಷನ್ ಮಾಡಿ ಕೊಡ್ತಾರೆ. ಅಲ್ಲಿಂದ ಬೆಂಗಳೂರಿಗೆ ನಾವು 10ನೇ ತಾರೀಕು 10 ಗಂಟೆಗೆ KPCC ಹತ್ರ DK Shivakumar ಸಾರು ಮತ್ತು ಸಿದ್ದರಾಮಯ್ಯ ಸಾಹೇಬರು ಘನ ಸರ್ಕಾರದ ವತಿಯಿಂದ ಅವರು ರಿಸೀವ್ ಮಾಡ್ಕೊಳ್ತಾರೆ. ಅಲ್ಲಿಂದ ನಮ್ಮನ್ನು ಮತ್ತೆ ಕಳಿಸ್ಕೊಡ್ತಾ ಇದ್ದಾರೆ ಸರ್. ನಾವಿಲ್ಲಿಂದ ನೆಲಮಂಗಲ ಈ ಕಡೆಯಿಂದ ಹೋಗಿದ್ದನ್ನು ಚಿತ್ರದುರ್ಗ, ರಾಯಚೂರು ಇಂದ ನಾವು ಗುಲ್ಬರ್ಗ ಆ್ಯಂಡ್ ಮಹಾರಾಷ್ಟ್ರ ಅಲ್ಲಿಂದ.